ಭಯ ಪಡಬೇಡ, ಸುಮ್ಮನೆ ಇರಮ್ಮ. ನಾವೆಲ್ಲ ಇದ್ದೀರಲ್ಲ, ಯಾಕೆ ಭಯ ಪಡ್ತಾ ಇದೀಯ? ಅಲ್ಲೇ ಅಂಬುಜಿ, ಇವನ್ನೇ ಈ ಹುಡುಗಿನೇ ಶಂಕರನ್ಗ ಮದುವೆ ಮಾಡ್ತಾಳೆ. ಅಯ್ಯೋ, ಈ ಹುಡುಗಿ ಎಲ್ಲ ಅಂತ ಇನ್ನೊಬ್ಬ ಹುಡುಗಿ ಅಂತ. ಬೇಡ ಬೇಡ, ಆ ಹುಡುಗಿ ಈ ಹುಡುಗಿನೇ ಇರ್ಲಿ. ಇಲ್ಲ ಇಲ್ಲ, ನಾನು ಯಾರನ್ನೂ ಮದುವೆ ಆಗಲ್ಲ. ನಾನಲ್ಲ, ನನ್ನ ಮನೆಗೆ ಕರ್ಕೊಂಡೋಗಿ ಬಿಟ್ಬಿಡ್ರಿ. ನಾನು ಯಾರನ್ನೂ ಮದುವೆ ಆಗಲ್ಲ. ನನ್ನ ತಂಗಿ ಪಲ್ಲವಿ ಇವ್ ನಿಮ್ಮ ಮನೆಗೆ ಸೊಸೆಯಾಗಿ ಬರೋದು.
ಏ, ಹೇಳ್ ಮಾತು ಕೇಳ್ಬೇಕು. ಹ್ಞೂ, ನಾವು ದೊಡ್ಡವ್ರು ಹೇಳ್ತಾ ಇದ್ರಲ್ಲ, ಹೇಳ್ ಮಾತು ಕೇಳ್ಬೇಕು ನೀನು.
ಆಂಟಿ ಆಂಟಿ, ನನ್ನ ಮನೆಗೆ ಬಿಟ್ಬಿಟ್ರಿ ಆಂಟಿ, ನಂಗೆ ಭಯ ಆಗ್ತೈತೆ. ನಮ್ಮ ಮಾವನ್ ಬರ್ಲಿರಮ್ಮ, ನಮ್ಮ ಮಾವನ್ ಬರ್ಲಿರು, ಮಾತಾಡ್ಸ್ಕೊಂಡು ಹೋಗ್ಯಾ. ಆಮೇಲೆ ನಾವು ನೀನು ಕಳಿಸ್ಬಿಟ್ರೆ ನಮ್ಮ ಮಾವನ್ ತಿಳಿದ್ರೆ ನಾ ಬೈತಾನೆ ನನ್ನನ್ನು. ಅಮ್ಮ.
ಆಗ ಆ ಶಂಕರನ್ ಬಂದೇ ಬಿಟ್ನಾ? ಆಗ ಆಗ ಆ ಶಂಕರ, ಈಗ ಈ ಹುಡುಗಿನೇ ನಿನ್ ಮದ್ವೆ ಆಗೋದು.
ಓ ಹೌದಪ್ಪ?
ಹೂನಾ, ನಾನೇ ಕರ್ಕೊಂಬಂದಿರೋದು.
ಹ್ಞೂ ಸರಿನಪ್ಪ, ಆಯ್ತು. ಆಂಟಿ, ನನ್ನ ಮನೆಗೆ ಹೋಗ್ಬೇಕು ಆಂಟಿ. ಆಂಟಿ, ನನ್ನ ಕಳ್ಸ್ಕೊಟ್ರಿ ಆಂಟಿ.
ಅಯ್ಯೋ ಭಗವಂತ, ನಾವೆಲ್ಲ ಇಲ್ಲಿರೋರು ಮನುಷ್ಯರಲ್ಲ, ಏನೋ ಕಾಡಾಗ ಬಂದು ಹುಲಿ ಚಿರತೆ ಮುಂದೆ ನಿಂತಂಗ ಆಯ್ತು ನಿನ್ ಕತೆ. ಅಳ್ತಾವಳೆ ಆವಾಗಿಂದ.
ಯಾಕಂತೆ?
ಮನೆಗೆ ಬಿಡು, ಮನೆಗೆ ಬಿಡು ಅಂತ ಹೇಳ್ಬಿಟ್ಟು. ಹ್ಞೂ ನೋಡ.
ಅಯ್ಯಯ್ಯೋ, ನಿಜವಾಗ್ಲೂ ಅಳ್ತಾವಳೆ. ಯಾಕೆ ಅಳ್ತಾ ಇದ್ದೀರಾ? ನಾನು ಮನೆಗೆ ಹೋಗ್ಬೇಕು. ಅಯ್ಯೋ, ಕರ್ಕೊಂಡೋಗಿ ಬಿಟ್ರಾಯ್ತು, ಸುಮ್ಮನೆ ರೀ. ಅದಕ್ಕೆ ಯಾಕೆ? ನಡೀರಿ ಒಳಗಡೆ. ಅಪ್ಪ, ಯಾಕಪ್ಪ ಒಳಗೆ ಕರ್ಕೊಂಡೋಗಿಲ್ಲ?
ಏ ಇಲ್ಲ, ನಿಮ್ಮ ಅಜ್ಜಿ ಹತ್ರ ಏನೇನು ಈಸ್ಕೊಡೋಣ ಅಂತ ಬಂದ್ರೆ ಗೊಳೋ ಅಂತ ಹೇಳ್ತಾವಳೆ ನೋಡಪ್ಪ. ಏನು ಹೇಳೋಣ ಈ ಹುಡುಗಿ ಕತೆಕ?
ನಾನೆಲ್ಲ ನಿಮ್ಮನ್ನ ಮದುವೆ ಆಗೋದು, ನಮ್ಮ ಚಿಕ್ಕಪ್ಪನ ಮಗಳು ಪಲ್ಲವಿ. ಪಲ್ಲವಿನ ಮದುವೆ ಆಗೋದು ನೀವು, ನನ್ನನ್ನಲ್ಲ.
ಲೇ ಬೇಡ ಬೇಡ ಬೇಡ, ಆ ಹುಡುಗಿ ನಮ್ಮ ಸ್ನೇಹಿ ಹಂಗೆ ಬೋರ್ಡ್ ಹುಡುಗಿ, ನಮ್ಮ ಸಾವಿತ್ರಿ ಹಂಗೆ ಉದ್ದ ಇರೋ ಕೂದಲು ಹುಡುಗಿನೇ ಬೇಕು. ಹ್ಞೂ, ನಂಗೆ ಆ ಹುಡುಗಿ ಬೇಡಪ್ಪ, ಹ್ಞೂ ಚೆನ್ನಾಗಿಲ್ಲ ಆ ಹುಡುಗಿ, ಈ ಹುಡುಗಿನೇ ಇರ್ಲಿ.
ನನ್ನ ಮನೆಗೆ ಕರ್ಕೊಂಡೋಗಿ ಬಿಟ್ಬಿಡ್ರಿ, ನಾನು ಹೋಗ್ಬೇಕು.
ಅಕ್ಕ, ನಮ್ಮ ಅಪ್ಪನ ಬಣ್ಣ ಅಪ್ಪ. ಅಯ್ಯೋ, ಈ ಹುಡುಗಿನ ಯಾರು ಕರ್ಕೊಂಬಂದಿರೋದು? ಅದು ಯಾಕಮ್ಮ ಅಳ್ತಾ ಇದೀಯಾ? ನಾನೇ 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 ಕರ್ಕೊಂಬಂದಿರೋದು. ಲೇ ತರಲೆ, ಏನ್ ಕೆಲಸ ಮಾಡ್ತೀಯ ನೀನು? ಯಾಕೆ ಕರ್ಕೊಂಬಂದಿರೋದು ಆ ಹುಡುಗಿನ? ಅಲ್ಲ, ನಿಂಗೆ ಹುಡುಗಿಯವ್ರ ಮನೆ ತೋರಿಸ್ತಾರಲ್ವಾ? ನಾನು ನಿಂಗೆ ಹುಡುಗಿಯವ್ರ ಮನೆ ತೋರಿಸ್ಬೋದು, ಅಲ್ಲಿ ಹೋಗಿ ಎಲ್ಲ ಎಡವಟ್ಟು ಮಾಡಕ್ತೀಯ ಅಂತ ನಾನು ಅನ್ಕೊಂಡಿದ್ರೆ ನಿಂಗೆ ಯಾರ ತೋರಿಸಿದ್ದು ಆ ಹುಡುಗಿಯವ್ರ ಮನೆ? ಯಾಕ ಬಂದ್ಬಿಡು. ಓ, ಎಂತ ಮಾತು ಹೇಳ್ತಾನೆ ನೋಡಿ ಮುದ್ಕುನು. ಯಾಕಪ್ಪ, ನನ್ನ ಮಗನ ಮದುವೆ ಆಗೋದು ನಿನ್ನ ಮಗನೇನಲ್ಲೋ? ನಾನು ಹೋಗಿಲ್ಲ ಅಂತಂದ್ರೆ ಹೆಂಗೆ? ನಾನು ಹ್ಞೂ ಆ ಮನೆಗೆ ಬೀಗ್ರಾಗೋನು, ನೀನಲ್ಲ. ಬೀಳ್ತವೆ ಏಟುಗಳು ನಿಂಕ ಈ ಕಡೆಯಿಂದ ಕೊಟ್ಟಿದ್ದೀನಿ ಅಂದ್ರೆ ಹೆಂಗಿರ್ಬೇಕು ನಿಂಕ? ಯಾಕ ಬಂದ್ಬಿಡು. ಓ, ನಾನು ಆ ಮನೆಕ ಹ್ಞೂ ನಾನು ಗಂಡ್ ಕಡೆ ಅವ್ರು, ಗಂಡ್ ಕಡೆ ಅವ್ರು ಹೆಂಗಿರ್ಬೇಕು ಗೊತ್ತು, ಗೊತ್ತಾಗಿರ್ಬೇಕು. ಗೊತ್ತು, ನಿನ್ ತಲೆ ಮೇಲೆ ಒಂದು ಹೊಡೆದ್ರೆ ಗೊತ್ತು ಬರ್ತದೆ ಗೊತ್ತನಾ? ಯಾಕಮ್ಮ ಅಳ್ತಾ ಇದೆಯಾ? ಅಳ್ಬೇಡ, ಸುಮ್ಮನಿರು. ಅಳ್ತಾನೆ ಅವಳೆ ಗೊಳೋ ಅಂತ ಬಂದಾಗಿಂದ ಅಳ್ತಾನೆ ಅವಳೆ, ಅಳ್ತಾನೆ ಅವಳೆ. ನಾನು ಅನ್ಕೋಬೇಕು, ನಮ್ಮ ಚಿಕ್ಕಪ್ಪನು ನಮ್ಮ ಚಿಕ್ಕಮ್ಮನು ನನ್ನ ನಮ್ಮ ಅಮ್ಮನ ಹೊಡಿತಾರೆ, ನನ್ನ ಮನೆಗೆ ಬಿಟ್ಬಿಟ್ರೆ ಅಂತ ಹೇಳ್ತಾವಳೆ.
ತಾತ, ನೀವು ನೋಡಕ್ ಬಂದಿದ್ದು ಪಲ್ಲವಿನ ತಾನೆ? ಪಲ್ಲವಿ ತಾನೇ ಈ ಮನೆ ಸೊಸೆ ಆಗೋದು? ಇವರೆಲ್ಲ ನಾನು ನಾನು ಅಂತ ಹೇಳ್ತಾರೆ ತಾತ. ತಾತ, ನೀನಾದ್ರೂ ಹೇಳು ತಾತ, ಪಲ್ಲವಿ ಅಂತ, ನಾನಲ್ಲ ತಾತ.
ನೋಡಮ್ಮ, ಇರೋ ವಿಷಯ ಹೇಳ್ಬಿಡ್ತೀನಿ, ಸುಮ್ಮನೆ ಮುಚ್ಚು ಮರ. ಯಾಕ ನಿನ್ನ ಮುಂದೆ? ನಮ್ಗೆ ಆ ಹುಡುಗಿ ಏನೋ ಇಷ್ಟ ಆಗಿಲ್ಲಮ್ಮ, ಆ ಹುಡುಗಿ ಇಷ್ಟ ಆಗಿಲ್ಲ. ನಾವು ಇವಾಗ ನಿಮ್ಮ ಮನೆಗೆ ಬಂದು ನಿನ್ನನ್ನೇ ಕೇಳಬೇಕು ಅಂತ ಅನ್ಕೊಂಡಿದ್ದೀರಿ. ಹಾಂ, ಅಪ್ಪನ ಪಟೇಲಪ್ಪನ್ಗೂ ಹೇಳಿದ್ದೀನಿ, ನಿನ್ನನ್ನೇ ಕೇಳಬೇಕು ಅಂತ ಅನ್ಕೊಂಡಿದ್ದೀರಿ. ನಮ್ಗೇನೋ ಆ ಹುಡುಗಿ ಇಷ್ಟ ಆಗಿಲ್ಲಮ್ಮ.
ಅಯ್ಯೋ ತಾತ, ಹಂಗೆಲ್ಲ ಮಾಡಬೇಡ್ರಿ ತಾತ. ನನ್ನ ನಮ್ಮಮ್ಮನ ಸಾಯಿಸೇ ಬಿಡ್ತಾರೆ ತಾತ, ಬೇಡ ತಾತ.
ಓ, ಏನು ಅನ್ಕೊಂಡಿದ್ಯಮ್ಮ? ಏನು ಸಾಯಿಸ್ಬಿಡಕ್ಕೇನು ಕುರಿನಾ ಕೋಳಿನಾ? ಹಾಂ, ನಮ್ಕ ಆ ಹುಡುಗಿ ಇಷ್ಟ ಆಗಿಲ್ಲಮ್ಮ. ನಾವೆಲ್ಲ ಅನ್ಕೊಂಡಿರೋದು ನಿನ್ನೆ ಮಾಡ್ಕೊಬೇಕು ನಮ್ಮ ಮನೆ ಸೊಸೆಯಾಗಿ ಅಂತ.
ತಾತ, ನೀವೆಲ್ಲ ಸೇರಿ ಏನೋ ಮಾಡ್ತೀರಾ ತಾತ. ನಮ್ಮಮ್ಮನಿಗೆ ನಾನು, ನನಗೆ ನಮ್ಮಮ್ಮನು ಅಷ್ಟೇ ಆಸರೆ ಆಗಿರೋದು ತಾತ. ಹಂಗೆಲ್ಲ ಮಾಡಬೇಡಿ ತಾತ.
ಅಲ್ಲಮ್ಮ, ಹಂಗೇನು ಹೆಚ್ಚು ಕಡಿಮೆ ಆದ್ರೆ ನಾವೇನು ಸುಮ್ಮನೆ ಬಿಟ್ಬಿಡ್ತೀರಾ? ನನ್ನ ಮೊಮ್ಮಗನ ಪೊಲೀಸ್, ಅವನೇನು ಸುಮ್ಮನೆ ಬಿಟ್ಬಿಡ್ತಾನಾ? ಹಾಂ.
ತಾತ, ನಿಮ್ಮ ಕಾಲ್ ಕಣ ಬೀಳ್ತೀನಿ ತಾತ, ನೀವು ಹಂಗೆಲ್ಲ ಮಾತಾಡಬೇಡ್ರಿ ತಾತ. ನಮ್ಮ ಬಾಡಿಗೆ ನಮ್ಮನ್ನ ಇರಾಕ್ ಬಿಟ್ಬಿಟ್ರಿ ತಾತ. ನಂಗೆ ಯಾವುದೇ ವೈಭೋಗ ಬೇಕಾಗಿಲ್ಲ ತಾತ. ಅವ್ರೇನೋ ಒಂದೊಂದು ಊಟ ಹಾಕ್ತಾರೆ, ಅದನ್ನ ತಿನ್ಕೊಂಡು ಅವ್ರ ಮನೆಗೆ ಕೆಲಸ ಮಾಡ್ಕೊಂಡಿದ್ದೀರಿ ತಾತ. ನಮ್ಮ ನೆಮ್ಮದಿ ಯಾಕೆ ತಾತ ಹಾಳು ಮಾಡ್ತಾ ಇದ್ದೀರಾ ನೀವು?
ಸರಿನಮ್ಮ, ಆಯಿತು, ಸರಿ ಆಯಿತು. ಏನು ಬೇಜಾರು ಮಾಡ್ಕೊಂಬೇಡ. ಇವಾಗ ನಿನ್ಗಿಷ್ಟ ಇಲ್ಲ ಅಂತ ಹೇಳ್ದಲ್ಲ, ನಮ್ಕ ನಿಮ್ಮ ಮನೆ ಎಣ್ಣೆ ಬೇಕಾಗಿಲ್ಲ, ಆಯಿತಾ? ನಿನ್ನ ಪಾಡಕ್ಕೆ ನೀನು ಹೋಗಮ್ಮ. ಆ ಶಂಕರ, ಹೋಗಿ ಈ ಹುಡುಗಿನ ಬಿಟ್ಬಿಟ್ಟು ಅವ್ರ ಮನೆಗೆ ಹೇಳ್ಬಿಟ್ಟು ಬಂದ್ಬಿಡಪ್ಪ, ಆಯಿತಾ?
ಅಯ್ಯೋ ತಾತ, ಹಂಗೆಲ್ಲ ಮಾಡಬೇಡ್ರಿ ತಾತ, ಹಂಗೆಲ್ಲ ಮಾಡಬೇಡ್ರಿ. ತಿರುಗಿ ಏನೇ ಮಾಡಿದ್ರು ಎಲ್ಲ ನಮ್ಮ ಮೇಲೆ ಹಾಕ್ತಾರೆ ತಾತ ಅವರು.
ನಿನ್ನ ಮೇಲೆ ಏನು ಬರ್ತಿರೋಂಗೆ ನಾವು ನೋಡ್ಕೊಂತೀರಮ್ಮ, ಸರಿನಾ? ನಮ್ಮ ಆಶಂಕರನ್ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತಾನೆ. ಹೋಗು, ಹೋಗಪ್ಪ, ಹೋಗಿ ಬಿಟ್ಬಿಟ್ಟು ಬಾ. ಆಶಂಕರ, ಬಾಯ್ಲೆ.
ಅಯ್ಯೋ, ಎಲ್ಲ ನೋಡ್ಕೊಳ್ಳಿ ಹೋಗಿ. ನನ್ನ ತಾಯಿ, ನಮ್ಮಮ್ಮ ಅದೇ ಕಣ್ಣೀರು ಹಂಗೆ ಸುರಿಸ್ತಾ ಇದೆಯಾ? ಹೋದೆ ಹೋಯ್ತು, ಹೋಗು, ನಿನ್ನ ಪಾಡಕ್ಕೆ ನೀನು ಹೋಗು.
ಅಜಯ್, ಅವಳಿಗೇನ ಕೂಡ ಇಲ್ಲಿ ಗಂಟ ಬಂದಿದ್ದಕ್ಕ ಪಾಪ.
ಇಂದಮ್ಮ, ಏನೋ ಮದುವೆ ಆಗಕ್ಕೆ ಇಷ್ಟ ಇಲ್ಲ ಅಂತ ಇದೆಯಾ? ಇಂದ, ನನ್ನ ಕಡೆಯಿಂದ ಏನೋ ನನಗೆ ಒಂದು ಉಡುಗೊರೆ ಕೊಡ್ತೀನಿ. ಇಂದಮ್ಮ, ಇಂದಮ್ಮ, ಈ ಸೀರೆನೂ ಅರ್ಶಿನ ಕುಂಕುಮ. ಅಜ್ಜಿ, ನಂಗೆ ಅಜ್ಜಿ? ಹ್ಞೂ, ನಿನಗೆ. ಇಂದ. ಸರಿ ಅಜ್ಜಿ.
ಬಾಮ್ಮ ಬಾ, ಆದಿಶಂಕರನ ಬಿಟ್ಬಿಟ್ಟು ಬರ್ತಾನೆ ಬಾ.
ಹ್ಞೂ ಸರಿ ತಾತ. ಅದ್ಯಾಕೆ ಹುಡುಗಿ ಅಷ್ಟೊಂದು ದಿಗ್ಲು ಬೀಳ್ತದೆ?
ಏನೋ ಹೊಡಿತಾರೆ ಅಂತ ಹೇಳ್ತಾವಳೆ.
ಅಯ್ಯೋ, ದಿಗ್ಲು ಬೀಳಂಗಿದ್ರೆ ಬೇಡ ಬಿಡು. ಹ್ಞೂ, ಯಾಕೆ ಸುಮ್ಮನೆ, ಬೇಡ ಬೇಡ.
ಅದೇ ಆಶಂಕರನ್ ಕೇಳಿದ್ದೀನಿ, ಬೇಡ ಅಂತ ಹೇಳ್ಬಿಟ್ಟು ಪಾಪ ಅಂತ. ಇನ್ಯಾಕ ಬಲ್ವಂತ?
ಹ್ಞೂನಪ್ಪ, ಯಾಕೆ ಸುಮ್ಮನೆ ಬಲ್ವಂತ? ಹ್ಞೂ, ಬೇಡ ಅಂತ ಹೇಳ್ಬಿಟ್ಟು ಬಂದ್ಬಿಡಪ್ಪ. ಹ್ಞೂ ಸರಿನಮ್ಮ, ಆಯಿತು.
ಅಲ್ಬೇಡ, ಕುತ್ಕ. ನನ್ನ ಮಗನ ಏನು ಮಾಡಲ್ಲ ಅವನು. ಪೊಲೀಸನ ಅವನು ಏನು ಮಾಡ್ಬಿಡ್ತಾನೆ ನಿನ್ನ? ಕುತ್ಕ, ಹುಷಾರ್ಗೆ ಕರ್ಕೊಂಡೋಗಪ್ಪ.
ಹ್ಞೂ, ಕರ್ಕೊಂಡು ಹೋಗ್ತೀನಲ್ಲಪ್ಪ. ಹುಡುಗಿ ಚೆನ್ನಾಗಿತ್ತಲ್ಲ?
ಹ್ಞೂ, ಚೆನ್ನಾಗದೆ ಹುಡುಗಿ. ಇನ್ನೊಂದು ಏನೋ ಮಖದಾಗ ಕಳೆನೇ ಇಲ್ಲ, ಚೆನ್ನಾಗಿಲ್ಲ ಹುಡುಗಿ. ಒಂಥರ ರಾವ್ ಮಖ ಇದ್ದಂಗೆ. ಈ ಹುಡುಗಿ ಚೆನ್ನಾಗಿತ್ತು, ಈ ಹುಡುಗಿನ ಕೇಳೋಣ ಅಂತ ಅನ್ಕೊಂಡಿದ್ದೆ. ಎಲ್ಲ ಈ ಹುಡುಗಿ ಹಿಂಗೆ ಹೇಳ್ತಾವಳೆ. ಹೋದ್ರೆ ಹೋಗ್ಲಿ ಬಿಡು, ಬೇರೆ ಎಲ್ಲ ನಾನು ನೋಡಿದ್ರೆ ಆಯಿತು.
ಅಷ್ಟೇ ಬಿಡು. ಎಲ್ಲ ಕೆಲಸದಾಗವನ, ಒಳ್ಳೆ ಕೆಲಸದಾಗ ಯಾವುದೋ ಒಂದು ಏನು ಸಿಗ್ತದೆ. ಏನು ಅಲ್ಲಿಗ್ಲಾಗೆ ಹುಡುಕ್ತೀಯ? ಯಾವ್ದಾನ ಪೇಟೆಗೆ ಹಂಗೆ ಹುಡ್ಕೋ ಹಂಗೆ.
ಅಯ್ಯ, ಪೇಟೆ ಕೋಟೆ ಏನು ಬೇಡ. ಇಲ್ಲ ಎಲ್ಲ ನಾ ಪಟೇಲಪ್ಪನ ಕೇಳ್ತೀನಿ. ಇಲ್ಲ ಎಲ್ಲ ನೋಡಿದ್ರೆ ಆಯಿತು ಬಿಡು. ಓ, ಏನಮ್ಮ ಸಮಾಚಾರ?
ಲೇ, ಹತ್ತೋಗಿತ್ತು ಬಂದು ಸಮಾಚಾರ ಸಮಾಚಾರ ಅಂತ ಕೇಳ್ತೀಯಲ್ಲ ನೀನು? ಹಾಂ.
ನಡೀರಮ್ಮ, ಏ ನಡಿ ಅಂಬುಜಿ ಒಳಕ್ಕ.
ಎಂತ ನನ್ನ ಮಗನಿರಬೇಕು ನೀನು. ಹಾಂ, ಒಳಕ್ಕೂ ಹೋಗೋಕ್ಕಾಗ್ದಿರಾ, ಆಚಕ್ಕೂ ಹೋಗೋಕ್ಕಾಗ್ದಿರಾ, ಇಲ್ಲೇ ಮಧ್ಯಾಹ್ನ ನನ್ನ ಬಂಧಿಸಿದ್ಯಲ್ಲ ನೀನು. ಎಂತ ನನ್ನ ಮಗನಿರ್ಬೇಕು ನೀನು. ಇನ್ನೆಂತ ಮಾಟ ಮಂತ್ರ ಕಲ್ತಿದ್ಯಾ ನೀನು? ನಿನ್ನನ್ನು ಏನು ಮಾಡ್ಬೇಕು ಹೇಳ ನಾನು?
ಅಮ್ಮ, ನಾವು ಮಾಟ ಮಂತ್ರ ಮಾಡೋರಲ್ಲ, ನಮ್ಗೆ ಅದಕ್ಕೆ ಸಂಬಂಧ ಇಲ್ಲ. ಆ ಎಲ್ಲ ಆ ಭಗವಂತನ ಇಚ್ಛೆನಮ್ಮ. ಆವತ್ತು ನಿನ್ನನ್ನು ಬಂದಿ ಮಾಡಿದ್ದು ಆ ಭಗವಂತನೇ, ಇವತ್ತು ನಿನ್ನ ಬಂದಿ ಮಾಡಿರೋದು ಭಗವಂತನೇ. ನಾವು ಮಾಟ ಮಂತ್ರ ಮಾಡೋರಲ್ಲಮ್ಮ, ನೀನು ತಪ್ಪು ತಿಳ್ಕೊಂಬೇಡಮ್ಮ.
ಯಾರ ಕಾವ್ಯ ಅಕ್ಕ ಬಂದಿದ್ದ ಹುಡುಗನು, ಚಿಕ್ಕ ಹುಡುಗನು ಯಾರು?
ಅಯ್ಯೋ ಭಗವಂತ, ನನ್ನ ಕೃಷ್ಣ ಪರಮಾತ್ಮನು ನಿನ್ಕೊಂಡು ಕಾಣಿಸಿದ್ ನೀನಮ್ಮ.
ಎಂಥ ಪುಣ್ಯ ಮಾಡಿದ್ಯಮ್ಮ ನೀನು, ಎಂಥ ಪುಣ್ಯವಂತೆ ನೀನು. ಆ ಯಪ್ಪ ನಿನ್ ಕಣ್ಣು ಕಾಣಿಸಿದ್ನೆ.
ಹೂನಾ ಹೇಳ್ತಾವನೆ, ಇರೋಷ್ಟು ದಿವಸನೂ ಇಲ್ಲಿ ಸಂತೋಷವಾಗಿರು, ಆಮೇಲೆ ನಿನ್ನ ಬಂದು ಕರ್ಕೊಂಡು ಹೋಗ್ತೀನಿ, ನಾನು ಬಂದಾಗ ನೀನು ನನ್ನ ಜೊತೆಗೆ ಬರಬೇಕು ಅಂತ. ಯಾರ ಅವನು? ಅವನ ಜೊತೆಗೆ ನಾನು ಯಾಕೆ ಹೋಗ್ಬೇಕು? ನನಗೆ ಕೆಲಸ ಆಗೋವರೆಗೂ ನಾನು ಹೋಗಲ್ಲ. ನನಗಿಷ್ಟ ಬಂದಾಗೆ ನಾನು ಹೋಗೋದು. ಯಾರೇನು ಹೇಳ್ಬೇಕಾಗಿಲ್ಲ ನಂಕ.
ಅಮ್ಮ, ನಂದು ನಿಂದು ಏನಿಲ್ಲ, ನೀನು ಸತ್ತಿರೋ ಆತ್ಮ, ನಾನು ಬದುಕಿರೋ ಮನುಷ್ಯನು. ಎಲ್ಲ ಆ ಭಗವಂತನಿಚ್ಛೆ. ಆ ಭಗವಂತನ ಯಾವಾಗ ಬಂದು ಕರ್ಕೊಂಡು ಹೋಗ್ತಾನೋ ಆವಾಗ ಓದ್ತಾ ಇರು, ಆಯ್ತಾ?
ಏನಾ ಇವಾಗ ಬರ್ತಾ ಇದೀಯಾ?
ಇವತ್ತೆಲ್ಲ ಭಾನುವಾರ ರಜಾ, ಅದಕ್ಕೆ ಬರ್ತಾವ್ರಮ್ಮ. ಇನ್ನು ನಮ್ಮ ಅಮ್ಮನ ಬಂದವಳೆ ಅಂತ ಹೇಳ್ಬಿಟ್ಟು ಅವರು ಕೆಲಸ ಕಾರ್ಯಗಳು ಬಿಟ್ಟು ನಿನ್ನ ಮುಂದೆ ಕೂತ್ಕೊಳಕ್ಕಾಗ್ತದ? ಕೂತ್ಕೊಂಡ್ರೆ ಗೌರ್ಮೆಂಟ್ ಅವ್ರು ಸುಮ್ಮನೆ ಸಂಬಳ ಕೊಡ್ತಾರಮ್ಮ. ಹಾಂ, ಇವಾಗ ಬರ್ತಾ ಇದೆಯಾ ಅಂತ. ಆ ಶಂಕರ್ನು ಬಂದು, ಅವನು ಆ ಹುಡ್ಗಿನ ಕರ್ಕೊಂಡು ಹೋದ್ನು, ಅವನು ಬರ್ತಾನೆ. ಇವತ್ತು ಭಾನುವಾರ, ಮಕ್ಕಳ ಜೊತೆಗೆಲ್ಲ ಸಂತೋಷವಾಗಿರುವ, ಕೂಗಾಡಬೇಡ. ಹಾಂ, ಅದೆಷ್ಟು ದಿನ ಇರ್ತೀಯೋ ಸಂತೋಷವಾಗಿದ್ದು ಆ ಅಪ್ಪನ ಬಂದಾಗ ಆ ಅಪ್ಪನ ಜೊತೆಗೆ ಹೊರಟ್ಬಿಡು.
ಲೇ, ನಾನು ಯಾರಿಂದನೂ ಹೋಗಲ್ಲ. ನನ್ನಷ್ಟಕ್ಕೆ ನಾನೇ ಬಂದಿದ್ದೀನಿ, ನನಗಿಷ್ಟ ಬಂದಾಗ ಓದ್ತೀನಿ. ಹ್ಞೂ, ನನ್ನ ಕೆಲಸ ಮುಗಿಸ್ಕೊಂಡೆ ನಾನು ಹೋಗೋದು. ನಮ್ಮಮ್ಮ ನೀನು ಭ್ರಮೆಗೆ ಬದುಕ್ತಾವಳೆ. ಹ್ಞೂ, ಭ್ರಮೆಗೆ ಬದುಕ್ತಾ ಇದೆಯಾ ನೀನು. ನಿನ್ನ ಮೈಯಾಗ ಏನು ಶಕ್ತಿ ಇದೆ ಅಂತ, ಏನು ಶಕ್ತಿ ಅದೇ ಅಂತ ಇನ್ನೇನು ಮಾಡೋಕ್ಕಾಗಲ್ಲ ನೀನು. ಇನ್ನು ಏನೇನು ಮಾಡೋಕ್ಕಾಗಲ್ಲ ನಿನ್ನ ಕೈಯಾಗೆ, ಎಲ್ಲ ಒಟ್ಟೋಯ್ತು. ಎಲ್ಲ ನೀನು ಹೆಂಡ್ತಿಯೇ? ಅವೋ ಬರ್ತಾವಳು ನೋಡು. ಇವಳೇನೇನೋ ನೀನು ಹೆಂಡ್ತಿ? ಹ್ಞೂ, ಇವಳೇ ಇವಳೇ. ಇವಾಗ 4 ತುಂಬಿ 5ರಾಗ ಬಿತ್ತದೆ, 5 ತಿಂಗಳು ಬಸ್ರಿ. <laughs> ಒಂದು ಬಲಿ ಕೊಟ್ಟಿದ್ದೀನಿ, ಇನ್ನೊಂದು ಬಲಿ ಕೊಡ್ಬೋದು ನಾನು ಇವಾಗ. ಏ ಬಾರ ಇಲ್ಲಿ ಮುಂದಕ್ಕೆ.
ಬಾಮ್ಮ ಕಾರುಣ್ಯ ಕೂಗ್ತಾಳೆ ಬಾ.
ನೋಡೆ, ಇವಾಗ ನಾನು ಮಾಟ ಮಂತ್ರ ಮಾಡಿ ನೀನು ಹೊಟ್ಟೆಗಿರೋ ಮಗುನ ಬಲಿ ತಗೊಂತೀನಿ. ಹೌದೇನೋ? ಅಯ್ಯೋ ಮಾಡು, ತಗೋ ತಗೋ. ಹ್ಞೂ, ಯಾರು ಬೇಡ ಅಂತ ಹೇಳಿದ್ರು ತಗೋ ಬಲಿ. ಓಂ ಮಹಾಕಾಳಿ ಭದ್ರಕಾಳಿ ಅವಾಹಯಾಮಿ ಮಹಾಭದ್ರಕಾಳಿ ಅವಾಹಯಾಮಿ ನರಬಲಿ ನರಬಲಿ. ಓಂ ಭದ್ರಕಾಳಿಯ ನಮಃ. ಓಂ ಚಂಡಿ ಚಾಮುಂಡಿಯಾಯ ನಮಃ. <laughs> ಇವಾಗ ನಿನ್ನ ಹತ್ರ ಯಾವುದೇ ಮಾಟ ಆಗಲಿ ಮಂತ್ರ ಆಗಲಿ ಏನೂ ಇಲ್ಲ ಅಮ್ಮ. ಸುಮ್ಮನೆ ನೀನು ಅದ್ರ ಭ್ರಮೆ ಒಳಗೆ ಯಾಕೆ ಬದುಕ್ತಾ ಇದೀಯಾ? ಎಲ್ಲ ಹೊಟ್ಟೋಯ್ತು, ಎಲ್ಲ ಹೊಟ್ಟೋಯ್ತು. ನೀನು ಯಾರನ್ನ ಇನ್ನೇನು ಮಾಡೋಕ್ಕಾಗಲ್ಲ, ಆಯಿತಾ? ನೀನು ಕಲಿತು ಮಾಟ ಮಂತ್ರ ಎಷ್ಟು ವರ್ಷ ಆಯಿತು, ಎಷ್ಟು ವರ್ಷ ಆಯಿತು? ಇವಾಗೂ ಇನ್ನೂ ಕೂತ್ಕೊಂಡೈತೈತ ಮಾಟ ಮಂತ್ರ? ಇರೋ ಅಷ್ಟೋ ಇಷ್ಟನ್ನು ಆ ಭಗವಂತನ ಕಿತ್ಕೊಂಡು ಹೋದ. ಇನ್ಯಾರನ್ನು ನೀನೇನು ಮಾಡೋಕ್ಕಾಗಲ್ಲ. ಇರೋಷ್ಟು ದಿವಸನೂ ಖುಷಿಯಾಗಿದ್ದು ಆ ಕೃಷ್ಣ ಪರಮಾತ್ಮನ ಬಂದಾಗ ಜೊತೆಗೆ ಹೋಗು ಅಷ್ಟೇ ನಾವು ಹೇಳೋದು. ಅದ್ರ ಮೇಲೆ ನಾವಿನ್ನೇನು ಹೇಳೋಕ್ಕಾಗಲ್ಲ. ಅಯ್ಯೋ ಪಾಪಿಗಳ, ಯಾಕ್ರೋ ಹಿಂಗೆ ಮಾಡಿಕ್ಬಿಟ್ರಿ ನನ್ನನ್ನು? ಇನ್ನೇನು ಮಾಡ್ಬೇಕು ಗೊತ್ತೇ? ಗರ್ಭದೊಳಗಿರೋ ಮಕ್ಕಳನ್ನೆಲ್ಲ ನೀನು ಬಲಿ ಕೊಡ್ತಾ ಇದ್ರೆ ನಾವು ನೋಡ್ಕೊಂಡು ಸುಮ್ಮನೆ ಇರಬೇಕಾ? ಸುಮ್ಮನೆ ಇರ್ಬೇಕೇನತ್ತೆ? ಅದೆಲ್ಲ ಆಗದ ಕೆಲಸ, ಆಯಿತಾ? ನೀನು ಇರೋ ದಿವಸನೂ ಖುಷಿಯಾಗಿದ್ವಾ ಹೋಗು. ಆವತ್ತು ನೋಡಿದ್ರೆ ಹಂಗೆ ಬಂದು ಸಿಕ್ತ್ರಿ, ಇವತ್ತು ನೋಡಿದ್ರೆ ಬರೀ ಕೈ ಮಾಡಿಕ್ಕಿದ್ದೀರಿ. ಏನ್ರೋ ನಿಮ್ಗೆ ಬಂದಿರೋದು? ಯಾಕ್ರೋ ಹಿಂಗಾಡ್ತಾ ಇದ್ದೀರಿ?
ನೋಡಮ್ಮ, ಅದೇನೋ ಸೊಸೆಗಳು ಮೊಮ್ಮಕ್ಳ ಹತ್ರ ಅದೇನೋ ಕೊಡ್ತೀನಿ ಅಂತ ಸಂತೋಷವಾಗಿದ್ದಲ್ಲ, ಹಂಗೆ ಇದ್ಬಿಡಮ್ಮ ನೀನು. ನಿನ್ನ ಮಾಟ ಮಂತ್ರ ಇನ್ನೇನು ಕೆಲಸ ಮಾಡಲ್ಲ, ಆಯ್ತಾ?
ಅತ್ತೆ, ಹೋಗೋವರೆಗೂ ಆರಾಮಾಗಿ ರೆಸ್ಟ್ ತಗೊಳ್ರಿ. ಎಲ್ಲ ಸೇರ್ಕೊಂಡು ನಂಗೆ ಮೋಸ ಮಾಡಿಬಿಟ್ರಲ್ಲ. ಹಾಂ, ಇಷ್ಟೇ ನನ್ನ ಜೀವನ ಮುಗೀತಾ? ನಮ್ಮ ಅಪ್ಪನ ಬದುಕಿಸ್ಕೊಂಡು ಆಸೆ ನಂಗಿಲ್ಲ. ಇಷ್ಟೊತ್ತಾಗಿ ಬಂದಿಲ್ಲ ಮಗು, ಏನಾಯ್ತು ಏನು ಕತೆನ? ಅಮ್ಮ, ಅನು ಅಮ್ಮ, ನಂಗೆ ಭಯ ಆಗೋಗಿತ್ತಮ್ಮ. ಏನೋ ಎತ್ತು ಅಂತ ಕಡ್ಕೊ ಬಂದಲ್ಲ, ಏನಕ್ಕೆ ಕರ್ಕೊಂಡೋಗಿದ್ದಿದ್ದವರು? ಅವ್ರ ಮನೆಗೆ ಒಂದು ಅಜ್ಜಿ ಐತೆ, ಆ ಅಜ್ಜಿ ಕೈಲಿ ಹೊಸ ಸೀರೆ ಅರ್ಶಿನ ಕುಂಕುಮ ಕೊಡಕ್ಕೆ. ಅಯ್ಯೋ ಹೇಳಕ್ಕಾಗಿಲ್ಲ, ನಾನೆಲ್ಲ ಪಲ್ವಿ ಅಂತ ಹೇಳ್ಬಿಟ್ಟು. ಹ್ಞೂ ಹೇಳ್ದೆ ಅವ್ರಿಗೆ, ನಾನು ಹೇಳಿದ್ದೀನಿ. ಯಾರಮ್ಮ ಕರ್ಕೊಂಬಂದಿದ್ದು? ಅದೇ ಅವರು ಸಾರು ಪೊಲೀಸು, ಅದೇ ಪಲ್ವಿನ ಮದುವೆ ಆಗೋ ಹುಡುಗನು. ಅಯ್ಯೋ ಒಳಕ್ ಹೋಗಮ್ಮ, ಸುಜಿಂಗ್ ಕೂಗ್ತೀನಿ. ಬತ್ತಾವನ್ ಬತ್ತಾವನೆ. ಲೇ ಸುಜಿ, ಆ ಪಲ್ವಿನ ಮದುವೆ ಆಗೋ ಹುಡುಗನ್ ಬತ್ತಾವನೆ, ಬಾರ ಇಲ್ಲಿ. ಸರ್ ಬನ್ರಿ, ಕೂತ್ಕೊಳ್ಳಿ ಸರ್ ಕೂತ್ಕೊಳ್ಳಿ. ಓ ನೀನೇನಪ್ಪ ನಮ್ಮ ಪಲ್ವಿನ ಮದುವೆ ಆಗೋ ಹುಡುಗನು? ಹ್ಞೂ ಆಂಟಿ, ನಾನೇ ಆದಿಶಂಕರ, ಸಬ್ ಇನ್ಸ್ಪೆಕ್ಟರ್, ಇಲ್ಲೇ ಬೆಂಗಳೂರಲ್ಲಿ ಕೆಲಸ ಮಾಡ್ತೀನಿ. ಅದೇ ಅದೇ ನಿಮ್ಮ ಮನೆಯವರೆಲ್ಲ ಹೇಳಿದ್ರು, ಒಂದು ಫೋನನ್ನ ಮಾಡ್ಬೇಕಾಗಿತ್ತಲ್ಲೇನಪ್ಪ? ಇಲ್ಲ ಇಲ್ಲ, ಇವರು ನಮ್ಮ ಮನೆಯಲ್ಲಿದ್ರು, ಅದಕ್ಕೆ ಇವ್ರನ್ನ ನಮ್ಮ ಮನೆಯವ್ರು ಹೇಳಿದ್ರು ಕರ್ಕೊಂಡೋಗಿ ಅವ್ರ ಮನೇಲಿ ಬಿಡು ಅಂತ. ನಮ್ಮ ಮನೇಲಿ ಇವತ್ತು ನಮ್ಮ ಅಜ್ಜಿ ಬಂದಿದ್ರು, ಅದಕ್ಕೆ ಅರ್ಶಿನ ಕುಂಕುಮ ಕೊಡ್ಸಕ್ಕೆ ನಮ್ಮಪ್ಪ ಕರ್ಕೊಂಡೋಗಿದ್ದಿತ್ತು. ಓ ಹೌದಾ, ಹ್ಞೂ ಸರಿನಪ್ಪ ಆಯ್ತು. ನೋಡಿ ಈ ಹುಡುಗನಂತೆ ಮದುವೆ ಆಗೋ ಹುಡುಗನು. ಹ್ಞೂ ಚೆನ್ನಾಗವನಮ್ಮ. ಆಗಪ್ಪ ಅಲ್ಲಿ ನಿಂತಿರೋಳೆ ನನ್ನ ಮಗಳು ಪಲ್ಲವಿ ಅಂತ. ಓ ಹೌದಾ, ಏನು ಓದಿದ್ದೀರಾ? ಡಿಗ್ರಿ. ಓ ಸರಿ ಸರಿ ಆಯಿತು. ನೀವೇನು ಓದಿರೋದು? ನಾನು MBA ಮಾಡಿದ್ದೀನಿ. ಓ ಸರಿ ಸರಿ. ಮನೆಯವರೆಲ್ಲರೂ ಬರ್ತಾರೆ ಅಂತ ಹೇಳಿದ್ರಲ್ಲಪ್ಪ, ನೀನು ಬಂದಾಗ ಒಬ್ಬನೇ ಬಂದ್ಬಿಟ್ಟಿದ್ಯಲ್ಲ. ಅದೇ ಹೇಳಿದ್ನಲ್ಲ ಆಂಟಿ, ಇವ್ರನ್ನ ಕರ್ಕೊಂಬ ನಮ್ಮಪ್ಪ ಕರ್ಕೊಂಡು ಹೋಗಿದ್ರಲ್ವಾ, ಇವ್ರನ್ನ ಬಿಡೋಣ ಅಂತ ಬಂದೆ. ಮತ್ತೆ ನಮ್ಮ ಮನೆಯವ್ರು ಇನ್ನೇನು ಹೇಳಿದ್ರ ಆಂಟಿ? ಇನ್ನೇನು ಇಲ್ಲಪ್ಪ, ಹುಡುಗನ್ನ ಕರ್ಕೊಂಬರ್ತೀನಿ ಒಂದ್ಸತಿ ಅಂತ ಹೇಳಿದ್ರು. ಆಮೇಲೆ ಹುಡುಗನ ಒಪ್ಪಿದ್ರೆ ಇನ್ನೊಂದ್ಸತಿ ಹೆಂಗಸರೆಲ್ಲ ಬರ್ತೀರಿ ಅಂತ ಹೇಳಿದ್ರು ಅಷ್ಟೇ. ಯಾಕಪ್ಪ ಏನಾಯ್ತು? ಇಲ್ಲ ಇಲ್ಲ, ಏನೂ ಆಗಿಲ್ಲ. ಅದೇ ನಾನು ಟ್ರೈನಿಂಗ್ ಹೋಗ್ತಾ ಇದ್ದೀನಿ ಆಂಟಿ, ಇದಕ್ಕೆ ಡೆಲ್ಲಿಗೆ 1.5 ವರ್ಷ ಆಗುತ್ತೆ ಬರೋದು. ನಮ್ಮ ತಾತಂಗೆ ಗೊತ್ತಿಲ್ಲ ಪಾಪ, ಅವ್ರಿಗೆ ಗೊತ್ತಿಲ್ಲ ಈ ವಿಷಯ. ನಾನು ಇವಾಗ ನಾಳೆನೇ ಹೊರಡ್ಬೇಕು ಟ್ರೈನಿಂಗ್ಗೆ. ಓ 1.5 ವರ್ಷ ಹಾಕೋರೇನಪ್ಪ ಟ್ರೈನಿಂಗು? ಇವಾಗ ನೀನು ಸಬ್ ಇನ್ಸ್ಪೆಕ್ಟರ್ ಅಲ್ಲ, ಇನ್ನಂತ ಟ್ರೈನಿಂಗ್ ಮಾಡ್ಬೇಕಂತಪ್ಪ? ಅದಕ್ಕಿಂತ ಮೇಲೆ ಆಫೀಸರ್ ಆಗ್ಬೇಕಂದ್ರೆ ನಾನು ಟ್ರೈನಿಂಗ್ ಹೋಗ್ಬೇಕು, ಮತ್ತೆ ಎಕ್ಸಾಮ್ ಬರೀಬೇಕು. ಇವರು ಯಾರಂಟಿ? ಇವರಾ ನಮ್ಮ ಮನೇಲಿ ಇರೋರಪ್ಪ. ಹ್ಞೂ ಅಲ್ಲಪ್ಪ, ಸಡನ್ನಾಗಿ ನೀನು 1.5 ವರ್ಷ ಟ್ರೈನಿಂಗ್ ಹೋಗ್ಬೇಕಂತಂದ್ರೆ ಮದುವೆ ಮಾಡ್ಕೊಂಡೆ ಹೋಗ್ಬೋದಲ್ಲ? ಮದುವೆ ಮಾಡ್ಕೊಂಡೆ ಹೋಗ್ಬೋದಾಗಿತ್ತು. ಆದರೆ ಇವಾಗ ನಂಗೆ ಬೇಗನೆ ಅರ್ಜೆಂಟಾಗಿ ಟ್ರೈನಿಂಗ್ ಹಾಕ್ಬಿಟ್ಟಿದ್ದಾರೆ. 1.5 ವರ್ಷ ಆಗುತ್ತೆ ಆಂಟಿ ನಾನು ಬರೋದು. ಅದಕ್ಕೆ ನಿಮ್ಗೆ ಹೇಳೋಣ ಅಂತ ನಮ್ಮ ತಾತನಿಗೆ ಹೇಳ್ದೆ, ಮುಂಚೆನೇ ಹೇಳೋಕ್ಕಾಗಿಲ್ಲೇನಪ್ಪ ನನಗೆ ಅಂತ ಹೇಳಿದ್ರು. ಅದಕ್ಕೆ ನನಗೆ 1.5 ವರ್ಷ ಟ್ರೈನಿಂಗ್ ಹಾಕಿದ್ದಾರೆ ಆಂಟಿ. ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. 1.5 ವರ್ಷದವರೆಗೂ ಕಾಯ್ತೀರಲ್ವಾ ಆಂಟಿ ನೀವು? ನೋಡೋಣಪ್ಪ, ಯಾವುದೊಂದಕ್ಕೂ ಪಟೇಲಪ್ಪನ ಕೈಲಿ ಹೇಳಿ ಕಳಿಸ್ತೀರಿ. 1.5 ವರ್ಷ ಅಂತಂದರೆ ನಮ್ಮ ಮಗುಗೆ ನಾವು ಮದುವೆ ಮಾಡಬೇಕು ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀರಿ, ದುಡ್ಡು ಕಾಸು ಒಡವೆ ಎಲ್ಲನೂ. ಇನ್ನು 1.5 ವರ್ಷ ಗಂಟೆ ಇದ್ದರೆ ಎಲ್ಲ ಖರ್ಚಾಗೋಗ್ಬಿಡ್ತದೆ ಬಿಡು, ಏನು ಮಾಡೋಕ್ಕಾಗ್ತೈತೆ. ಅದೇ ಆಂಟಿ, ನಮ್ಮ ತಾತನಿಗೆ ಗೊತ್ತಿಲ್ಲ ಆಂಟಿ. ಇವಾಗ ಇವರು ಕರ್ಕೊಂಬರುವಾಗ ಹೇಳಿದ್ರು ನಮ್ಮ ತಾತ, ಹೇಳ್ಬಿಟ್ಟು ಪಾಪ 1.5 ವರ್ಷದವರೆಗೂ ಇರ್ತೀನಿ ಅಂತಂದರೆ ಇರಲಿ, ನೀನು ಟ್ರೈನಿಂಗ್ ಮುಗಿಸ್ಕೊಂಬಂದೆ ಆಮೇಲೆ ಮದುವೆ ಆಗಿಯಾ ಅಂತ. ನೋಡೋಣಪ್ಪ, ನಮ್ಮ ಯಜಮಾನ್ರಿಗೆ ಹೇಳ್ಬಿಟ್ಟು ಹೇಳ್ತೀನಿ. ಸರಿ ಆಂಟಿ, ಯಾವುದೊಂದಕ್ಕೂ ಇಲ್ಲ ನಮಗಾದ್ರೂ ಫೋನ್ ಮಾಡಿರಿ, ಇಲ್ಲ ಪಟೇಲಪ್ಪನಿಗಾದ್ರೂ ಹೇಳ್ ಕಳಿಸಿ. ಸರಿ ಆಂಟಿ, ಬರೋಣ ಆಂಟಿ ನಾವು. ಹ್ಞೂ ಸರಿನಪ್ಪ, ಹೋಗ್ಬಿಟ್ಪ. ಸರಿ ಆಂಟಿ. ಅಯ್ಯೋ ನೋಡಿ, ಇದಕ್ಕಿದ್ದಂಗೆ ಹೆಂಗೆ ಹೇಳ್ಬಿಟ್ರು ನೋಡಕ್ಕ ಸುಜಕ್ಕ. ಇವಾಗ ಮದುವೆ ಬೇಡ ಅಂತ ಹೇಳಿದ್ರೆ ಹೆಂಗಕ್ಕ? ಹಾಂ, ಆವತ್ತಿಂದ ನಾವು ಅನ್ಕೊಂಡಿದ್ರಲ್ಲ, ಇವಾಗ 1.5 ವರ್ಷ ಆಗ್ತದಂತೆ. 1.5 ವರ್ಷದ ಗಂಟೆ ಇವಳು ಮನೆಗೆ ಇಕ್ಕಣ. ಅಯ್ಯೋ, ಇವನು ಪೊಲೀಸ್ ಆದ್ರೆ ನಾನು ಕಮಿಷನರ್ಗೆ ಕೊಟ್ಟು ನನ್ನ ಮಗಳನ್ನ ಮದುವೆ ಮಾಡ್ತೀನಿ ಬಿಡು. ಸುಮ್ಮನೆ ಯಾಕ ಮಾತುಗಳು? ನನ್ನ ಮಗಳಿಗೆ ಮದುವೆ ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕಂತ ಕನ್ಸು ಕಟ್ಕೊಂಡಿದ್ದೆ. ಇವಾಗ ಇವ್ರು ಬೇಡ, ಇವಾಗ ಇನ್ನೂ ಲೇಟು ಅಂತಂದ್ರೆ ನಾನು ನಿಲ್ಸ್ಬಿಡಕ್ಕಾಗ್ತದ ಮದುವೆನಾ? ಅಮ್ಮ, 1.5 ವರ್ಷ ಅಲ್ಲ, 2 ವರ್ಷದವರೆಗೂ ಕಾಯ್ತೀನಮ್ಮ ಆ ಹುಡುಗನಿಗೋಸ್ಕರ ನಾನು. ಹೆಂಗವನೇ ನೋಡಮ್ಮ, ಎಷ್ಟು ಚೆನ್ನಾಗವನ ಆ ಹುಡುಗನು. ಲೈ, ಬಾಯ್ ಮುಚ್ಕೊಂಡಿರ ನೀನು. 1.5 ವರ್ಷದೊಳಗಡೆ ಅವನು ಎಷ್ಟು ಜನ ಹುಡುಗಿರು ನೋಡಿರ್ತಾನೋ. ಯಾಕೆ ತಿಳಿದು, ಯಾಕೆ ತಿಳಿದೇಳು? ಅದು ಪೊಲೀಸ್ ಕೆಲಸದಾಗವನೇ. ಹಾಂ, ಭಯ ಭಕ್ತಿ ಇರಲ್ಲ. 1.5 ವರ್ಷ ಅಂತ 1.5 ವರ್ಷ ಅವನಿಗೋಸ್ಕರ ಕಾಯ್ಕೊಂಡಿರು ನೀನು. ಎಲ್ಲ ದೂರ ಎಲ್ಲೋತಾನ ಯಾಕೆ ತಿಳಿದು? ಬಾಯಿ ಮುಚ್ಕೊಂಡು ನಾವ್ ಹೇಳ್ದಂಗೆ ಕೇಳ್ಬೇಕು ನೀನು. ಅಮ್ಮ, ನನ್ನ ಮಾತು ಕೇಳಮ್ಮ. ಏಯ್, ಬಾಯಿ ಮುಚ್ಕೊಂಡಿರ ನೀನು, ಬಾಯಿ ಮುಚ್ಕೊಂಡಿದ್ಬಿಡು. ಅವಳಿಗೆ ಯಾವ್ದಾನ ಒಂದು ಗಂಡು ನೋಡಕ್ಕೆ ಕೇಳೋಣ ಪಟೇಲಪ್ಪನ್ಕ. ಅವಳು ಮದುವೆ ಮಾಡಿ ತೊಲಗಿಸ್ಬಿಡೋಣ. ಅವಳಿದ್ರೆ ಯಾವುದೂ ಆಗಲ್ಲ. ಇವಾಗ 2-3 ಸಂಬಂಧಕ್ಕೆ ಬಂದಿತ್ತು ಗಬ್ಬು. ಥೂ, ದರಿದ್ರದೋಳ ಅವಳೊಬ್ಳು ನಮ್ಮ ಮನೆಗೆ ಬಂದು ಒಕ್ಕರ್ಸ್ಕೊಂಬಿಟ್ಟವಳೆ. ಫಸ್ಟ್ ಅವಳಿಗೆ ಮದುವೆ ಮಾಡಿಬಿಟ್ಟು ಆಮೇಲೆ ಏನೋ ನೋಡೋಣ. ಸುಮ್ಮನೆ ರೇ, ಹೋದ್ರೆ ಅವನೇ ಹೋದ್ನು, ಅವನಕಿನ್ನ ಚೆನ್ನಾಗಿರೋ ಗಂಡೆ ಸಿಗ್ತಾನೆ. ಹೌದಾ? ಹ್ಞೂ, ಫಸ್ಟ್ ಅವಳನ್ನ ಮನೆಯಿಂದ ಆಚ್ಕಾಕಣ, ಸುಮ್ಮನೆ ಇರು. ನಾ ಅವ್ರ ಮುಂದೆ ಎಲ್ಲ ಮಾತಾಡಿದ್ರೆ ಬೇಜಾರು ಮಾಡ್ಕೊಂತಾರೆ. ನಿನ್ ಕೆಲಸ ಮಾಡಿದ್ರೆ ಊದಿಸ್ಕೊಂಡು ಕುತ್ಕೊಂತಾರೆ. ಅಯ್ಯೋ, ಎಂಥ ಕೆಲಸ ಆಯ್ತಮ್ಮ? ಹುಡುಗನ್ ನೋಡೋಕೆ ಎಷ್ಟು ಲಕ್ಷಣವಾಗಿದ್ನು. ಹ್ಞೂ ನೋಡಮ್ಮ. ಅಮ್ಮ, ಅವ್ರ ಮನೆಯವರೆಲ್ಲ ನಾನೇ ಹುಡುಗಿ ಅನ್ಕೊಂಬಿಟ್ಟವ್ರೆ. ನನ್ನೇ ಮದುವೆ ಮಾಡ್ಕೊಳೋದು, ನನ್ನೇ ಮದುವೆ ಮಾಡ್ಕೊಳೋದು ಅಂತ. ನಾನಲ್ಲ, ನನ್ನ ತಂಗಿ ಪಲ್ಲವಿ ಅಂತ ಹೇಳಿದ್ನೆ. ಹೌದೇನು? ಹ್ಞೂ, ಇವ್ರ ಅಪ್ಪನೂ ಗಲಾಟೆ, ನಂಗೆ ಆ ಹುಡುಗಿ ಬೇಡ, ಈ ಹುಡುಗಿನೇ ಇರಲಿ ಅಂತ ಅಂದ್ಬಿಟ್ಟು. ಆಮೇಲೆ ಇವ್ರ ತಾತನೂ ಈ ಹುಡುಗನು ಏನೋ ಹೋಗಿ ಕುಸ್ಕುಸ ಅಂತ ಮಾತಾಡ್ತಾಯಿದ್ರು. ಏನೋ ಇವರು ಸುಳ್ಳು ಹೇಳ್ತಾವ್ರಮ್ಮ, ಸುಳ್ಳು ಹೇಳ್ತಾವ್ರೆ ಇವರು. ಹಾಗಾದ್ರೆ ಆ ಹುಡುಗನ ಯಾವುದು ಟ್ರೈನಿಂಗ್ ಓದ್ತಾ ಇಲ್ಲ? ಇಲ್ಲ ಅನ್ಸ್ತದಮ್ಮ, ಯಾವುದು ಟ್ರೈನಿಂಗ್ ಓದ್ತಾ ಇಲ್ಲ ಅಂತ ಅನ್ಸ್ತದೆ. ಸುಮ್ಮ ಸುಮ್ಮನೆ ಹೇಳಿದ್ ನೀನೆ ಹುಡುಗನು? ಹ್ಞೂ, ಸುಮ್ಮ ಸುಮ್ಮನೆ ಹೇಳಿರ್ಬೇಕು ಏನೋ, ನನಗೇನು ತಿಳಿತಾ ಇಲ್ಲ. ಬಾಪ ಮಲ್ಲೆ, ಯಾರದು? ಯಾರೋ ಓದ್ತಾ ಇದ್ರು ಗಾಡಿ ಮೇಲೆ. ಅಯ್ಯೋ, ಶಾನ್ ಬಗ್ರು ಮೊಮ್ಮಗನು, ಅದೇ ಆ ಪೊಲೀಸ್ ಹುಡುಗನು ಬಂದಿದ್ನಿ ಇವಾಗ. ಅದೇ ಹಂಗೆ ಕಳ್ಸ್ಬಿಟ್ಟಿದ್ರಿ, ಏನಾರ ಮಾತಾಡಿ ಕಳ್ಸ್ಬೇಕಾಗಿತ್ತಾನೆ. ಏನೋ ಡೆಲ್ಲಿಗೆ ಹೋಗ್ತಾವನಂತೆ ಟ್ರೈನಿಂಗ್, ಈ ಕೆಲ್ಸಕ್ಕಿಂತ ದೊಡ್ಡ ಕೆಲ್ಸಕ್ಕ. 1.5 ವರ್ಷ ಆಗ್ತದಂತೆ ಬರೋದು. 1.5 ವರ್ಷದವರೆಗೂ ಕಾಯ್ತೀರಾ ಅಂತ ನಮ್ಮನ್ನ ಕೇಳ್ತಾವನೆ. ಹ್ಞೂ, ನಾವೇನು ಹೇಳೋಣ? ಅದಕ್ಕೆ ನಮ್ಮ ಯಜಮಾನ್ ಬರ್ಲಿನಪ್ಪ, ಕೇಳ್ಬಿಟ್ಟು ಹೇಳ್ತೀನಿ ಅಂತ ಹೇಳಿದ್ನೆ. 1.5 ವರ್ಷ? ಹ್ಞೂ, 1.5 ವರ್ಷದವರೆಗೂ ಆಗಲ್ಲಂತೆ. 1.5 ವರ್ಷದೊಳಗಡೆ ಅಯ್ಯಪ್ಪನ ಡೆಲ್ಲಿಗೆ ಹೋದ್ನು, ಅಲ್ಲೇ ಯಾರು ನನ್ನ ಮದುವೆ ಎಲ್ಲ ಯಾಕೆ ಬೇಕು ನಮ್ಗೆ? ಸರಿನಪ್ಪ ಅಂತ ಹೇಳ್ದೆ. ಆ ಪಟೇಲಪ್ಪನ ಏನೋ ಸಿಕ್ಕಿದ್ರೆ ಹೇಳು, ಬೇಡಪ್ಪ ಎಲ್ಲ ನಾ ಬೇರೆ ಕಡೆ ಚೆನ್ನಾಗಿರೋ ಹುಡುಗನೇ ನೋಡು ಅಂತ ಹೇಳು. ಈ ಅಪ್ಪನಿಗೋಸ್ಕರ ನಾವು 1.5 ವರ್ಷ ಕಾಯ್ಕೊಂಡಿರ್ಬೇಕಾ? ಮಗಳಿಗೆ ಮದುವೆ ಮಾಡ್ತೀರಾ? ಅದೇ ಹೇಳು ಮುಖವಾಗಿ, 1.5 ವರ್ಷ ಕಾಯ್ಕೊಂಡಿರಕತ್ತದ? ನೀನು ನೋಡಿ ನಿನ್ ಕೆಲಸ. ಬೇಡ ಬೇಡ ಬಿಡು, ಆ ಪಟೇಲಪ್ಪನ ಸಿಕ್ಲಿ ನಾನು ಹೇಳ್ತೀನಿ ಯಾವ್ದನ ಬೇರೆದ್ ನೋಡು ಅಂತ. ಹಂಗೆ ಮಾಡು, ಹಂಗೆ ಇವಳ್ಗ ಹೇಳು, ಯಾವ್ದಾರ ಒಂದು ಗಂಡಿದ್ರೆ ನೋಡು ಅಂತ ಹೇಳ್ಬಿಟ್ಟು. ಎಷ್ಟು ದಿನ ಅಂತ ಅವಳಕಿನ್ನ ದೊಡ್ಡವಳನ್ನ ಮನೆಗೆ ಇಟ್ಕೊಂಡಿರೋದು? ದೊಡ್ಡ ಮಕ್ಳಿಗೆ ಮದುವೆ ಆಗ್ಬೇಕು, ಅದೇ ಲಕ್ಷಣ. ಇವಾಗ 3 ತಪ್ಪೋಗಿತ್ತು. ಇವಳು ಫಸ್ಟ್ ಮದುವೆ ಮಾಡ್ಬಿಟ್ಟು ಆಮೇಲೆ ಅವಳ ಬಗ್ಗೆ ಯೋಚನೆ ಮಾಡೋಣ. ಹ್ಞೂ ಸರಿ ಬಿಡು. ಮುಂದುವರಿಯುವುದು.